ಸಮೀಕ್ಷೆ ವೇಳೆ ಡಿಸಿಎಂ ಡಿಕೆಶಿ ಟೂ ಮಚ್ ಹೇಳಿಕೆ ವಿಚಾರ ಕೊಪ್ಪಳದಲ್ಲಿ ಸಚಿವ shivaraj tangadagi ಪ್ರತಿಕ್ರಿಯೆ. ಟೂ ಮಚ್ ಎಂದು ಹೇಳಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸಮೀಕ್ಷೆಯಲ್ಲಿ ವೈಯಕ್ತಿಕ ಪ್ರಶ್ನೆ ಮಾಡುವುದು ಕೇಳಿಲ್ಲ. ಗಣತಿದಾರರು ಪ್ರಶ್ನೆ ಕೇಳ್ತಾರೆ, ನೀವು ಹೇಳಿದ್ದನ್ನು ಬರೆದುಕೊಳ್ತಾರೆ, ನೀವು ಹೇಳದೇ ಇದ್ರೆ ಅದನ್ನು ಬರೆಯದೆ ಬಿಡ್ತಾರೆ. ಉತ್ತರ ಕೊಡುವುದು ಬಿಡುವುದು ನಿಮಗ್ ಬಿಟ್ಟಂತ ವಿಚಾರ. ಕೊಪ್ಪಳದಲ್ಲಿ ಸಚಿವ shivaraj tangadagi ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಪ್ರಶ್ನೆಗಳನ್ನ ಕೇಳಿ ಟೂ ಮಚ್ ಅಂತ ಹೇಳ್ತಾರೆ. ಕುರಿ ಇದೆಯಾ, ಕೋಳಿ ಇದೆಯಾ, ಇನ್ನೊಂದ ಮತ್ತೊಂದ ಅಂತ ಪ್ರಶ್ನೆಗಳಿದ್ದಕ್ಕೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಿಮಗೆ ಬೇಕು ಅಂದ್ರೆ ಆನ್ಸರ್ ಮಾಡಿ, ಇಲ್ಲ ಅಂದ್ರೆ ಬಿಡಿ ಅನ್ನೋದನ್ನು ಹೇಳಿದ್ದಾರೆ.
ನೋಡಿ, ಅವ್ರು ಏನು ಟೂ ಮಚ್ ಅಂತ ಹೇಳ್ಯಾರ ನನಗೆ ಮಾಹಿತಿ ಇಲ್ಲ, ಮಾಹಿತಿ ತಗೊಂಡ್ಮೇಲೆ ಹೇಳ್ತೀನಿ. ಆದರೆ ಒಂದು ಇವತ್ತ ಈಗ ನನ್ನ ಮನೆಗೆ ಬಂದಿದ್ರು, ನಾನೇ ಇವತ್ತ ಪೂರ್ಣ ಮಾಹಿತಿ ಕೊಟ್ಟು ಬಂದೀನಿ. ಇಂಥ ಪರ್ಸನಲ್ ಯಾವ ಅಂತವು ಅದ್ರಾಗಿಲ್ಲ. ನೀನು ಟ್ಯಾಕ್ಟ್ರಿ ಇನ್ಸೂರೆನ್ಸ್ ಮಾಡಿದ್ದಿ, ಟ್ಯಾಕ್ಟ್ರಿ ಅದಾವನ ಅಂತ ಕೇಳ್ತಾರ, ಟ್ಯಾಕ್ಟ್ರಿ ಇನ್ಸೂರೆನ್ಸ್ ಮಾಡಿ ಏನಂತ ಕೇಳಂಗಿಲ್ಲ. ಅವ್ರು ಏನ್ರ ಯಾರು ಕೇಳೋ ಅತಿರೇಕವಾಗಿ ಕೇಳಿರ್ಬೇಕು, ಆದ್ರೆ ಟ್ಯಾಕ್ಟ್ರಿ ಅದಾವನ ಅಂತ ಕೇಳ್ತಾರ, ವೆಹಿಕಲ್ಸ್ ಅದಾವ ಅಂತ ಕೇಳ್ತಾರ, ನಿಮ್ಮ ಪ್ರಾಪರ್ಟಿ ಏನೈತೆ ಅಂತ ಕೇಳ್ತಾರೆ. ಇದೆಲ್ಲ ಕ್ವೈಟ್ ನ್ಯಾಚುರಲ್. ಮತ್ತೆ ನಮಗೆ ಬೇಕಾಗಿದ್ದೇನು ಈಗ ವಾಸ್ತವ ಸತ್ಯ, ಹಿಂದುಳಿದ ಯಾರು ಹಿಂದುಳಿದಾರ ಏನು ಅನ್ನೋದು ಅಂಕಿ ಸಂಖ್ಯೆ ಬೇಕಾದಾಗ. ಈಗ ರಾಜುಗ ಟ್ಯಾಕ್ಟ್ರಿ ಐತೆ, ಲಾರಿ ಅದಾವು, ದೊಡ್ಡ ದೊಡ್ಡ ಮನೆ ಕಟ್ಟಿ ಅಂತಂತಂದ್ರೆ ನಿನಗೆ ಸವಲತ್ತು ಕೊಡೋಕ್ಕಾಗಲ್ಲ. ಯಾರಿಗೆ ಟ್ಯಾಕ್ಟ್ರಿ ಇಲ್ಲ, ಯಾರಿಗೆ ಹೊಲ ಇಲ್ಲ, ಯಾರಿಗೆ ಮನೆ ಇಲ್ಲ, ಯಾರಿಗಿಲ್ಲ ಅನ್ನೋದನ್ನು ಕೊಡ್ಬೋದು. ಹಾಂ, ಇಲ್ಲಾಂದ್ರೆ ಬಿಡ್ರಿ, ನೀವೇನು ಹೇಳ್ತೀರ ಅದನ್ನ ಬರ್ಕೊಂಡು ಹೋಗ್ತಾರ ಅವರು. ನೀವು ಅರವತ್ತು ಕ್ವಶನ್ದೊಳಗೆ ನೀವು ಮೂವತ್ತಕ್ಕೂ ಆನ್ಸರ್ ಮಾಡ್ರಿ, ನೀವು ಮೂವತ್ತು ಬರ್ಕೊಂಡು ಹೋಗ್ತಾರ. ನೋಡಿ, ಅವ್ರು ಏನು ಟೂ ಮಚ್ ಅಂತ ಹೇಳ್ಯಾರ ನನಗೆ ಮಾಹಿತಿ ಇಲ್ಲ, ಮಾಹಿತಿ ತಗೊಂಡ್ಮೇಲೆ ಹೇಳ್ತೀನಿ. ಆದರೆ ಒಂದು ಇವತ್ತ ಈಗ ನನ್ನ ಮನೆಗೆ ಬಂದಿದ್ರು, ನಾನೇ ಇವತ್ತ ಪೂರ್ಣ ಮಾಹಿತಿ ಕೊಟ್ಟು ಬಂದೀನಿ. ಇಂಥ ಪರ್ಸನಲ್ ಯಾವ ಅಂತವು ಅದ್ರಾಗಿಲ್ಲ. ನೀನು ಟ್ಯಾಕ್ಟ್ರಿ ಇನ್ಸೂರೆನ್ಸ್ ಮಾಡಿದ್ದಿ, ಟ್ಯಾಕ್ಟ್ರಿ ಅದಾವನ ಅಂತ ಕೇಳ್ತಾರ, ಟ್ಯಾಕ್ಟ್ರಿ ಇನ್ಸೂರೆನ್ಸ್ ಮಾಡಿ ಏನಂತ ಕೇಳಂಗಿಲ್ಲ. ಅವ್ರು ಏನ್ರ ಯಾರು ಕೇಳೋ ಅತಿರೇಕವಾಗಿ ಕೇಳಿರ್ಬೇಕು, ಆದ್ರೆ ಟ್ಯಾಕ್ಟ್ರಿ ಅದಾವನ ಅಂತ ಕೇಳ್ತಾರ, ವೆಹಿಕಲ್ಸ್ ಅದಾವ ಅಂತ ಕೇಳ್ತಾರ, ನಿಮ್ಮ ಪ್ರಾಪರ್ಟಿ ಏನೈತೆ ಅಂತ ಕೇಳ್ತಾರೆ. ಇದೆಲ್ಲ ಕ್ವೈಟ್ ನ್ಯಾಚುರಲ್. ಮತ್ತೆ ನಮಗೆ ಬೇಕಾಗಿದ್ದೇನು ಈಗ ವಾಸ್ತವ ಸತ್ಯ, ಹಿಂದುಳಿದ ಯಾರು ಹಿಂದುಳಿದಾರ ಏನು ಅನ್ನೋದು ಅಂಕಿ ಸಂಖ್ಯೆ ಬೇಕಾದಾಗ. ಈಗ ರಾಜುಗ ಟ್ಯಾಕ್ಟ್ರಿ ಐತೆ, ಲಾರಿ ಅದಾವು, ದೊಡ್ಡ ದೊಡ್ಡ ಮನೆ ಕಟ್ಟಿ ಅಂತಂತಂದ್ರೆ ನಿನಗೆ ಸವಲತ್ತು ಕೊಡೋಕ್ಕಾಗಲ್ಲ. ಯಾರಿಗೆ ಟ್ಯಾಕ್ಟ್ರಿ ಇಲ್ಲ, ಯಾರಿಗೆ ಹೊಲ ಇಲ್ಲ, ಯಾರಿಗೆ ಮನೆ ಇಲ್ಲ, ಯಾರಿಗಿಲ್ಲ ಅನ್ನೋದನ್ನು ಕೊಡ್ಬೋದು. ಹಾಂ, ಇಲ್ಲಾಂದ್ರೆ ಬಿಡ್ರಿ, ನೀವೇನು ಹೇಳ್ತೀರ ಅದನ್ನ ಬರ್ಕೊಂಡು ಹೋಗ್ತಾರ ಅವರು. ನೀವು ಅರವತ್ತು ಕ್ವಶನ್ದೊಳಗೆ ನೀವು ಮೂವತ್ತಕ್ಕೂ ಆನ್ಸರ್ ಮಾಡ್ರಿ, ನೀವು ಮೂವತ್ತು ಬರ್ಕೊಂಡು ಹೋಗ್ತಾರ. ನೋಡಿ, ಅವ್ರು ಏನು ಟೂ ಮಚ್ ಅಂತ ಹೇಳ್ಯಾರ ನನಗೆ ಮಾಹಿತಿ ಇಲ್ಲ, ಮಾಹಿತಿ ತಗೊಂಡ್ಮೇಲೆ ಹೇಳ್ತೀನಿ. ಆದರೆ ಒಂದು ಇವತ್ತ ಈಗ ನನ್ನ ಮನೆಗೆ ಬಂದಿದ್ರು, ನಾನೇ ಇವತ್ತ ಪೂರ್ಣ ಮಾಹಿತಿ ಕೊಟ್ಟು ಬಂದೀನಿ.